ಈ ಕ್ಷಣಕ್ ಮಾತ್ರ ಅದ್ ಖುಷಿ ಕೊಡುತ್ತೆ. ನೆಕ್ಸ್ಟ್ ಲೈಫ್ ಏನ್ ಬೇಕು, ಯಾವ ತರ ಬೇಕು? ಈ ತರ ವ್ಯಕ್ತಿಗಳು ಅವ್ರ ಕನ್ಸನ್ನ ಹೊತ್ತು ಬರ್ತಾರಲ್ಲ, ಆ ಕನ್ಸ್ಗೆ ನಾನು ವರ್ಕ್ ಮಾಡ್ತೀನಿ. ನೀವೇನ್ ಮಾಡ್ತಾ ಇದ್ದೀರಾ? ನಮ್ಮ ಪೇಜ್ ಗಳನ್ನ ಹೋಗ್ ನೋಡಿ. ನಮ್ಮ ಪೇಜ್ ಮಾತ್ರ ಅಲ್ಲ, ಎಂತೆಂತ ಪೇಜ್ ಗಳಿದೆ ಕನ್ನಡದಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರು, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರೋರು. ಯಾಕೆ ನೀವು ಶೇರ್ ಮಾಡ್ತಾ ಇಲ್ಲ? ಬೇಡದಿರೋ ಕಂಟೆಂಟ್ ಗಳನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ. ಈ ಕ್ಷಣಕ್ ಮಾತ್ರ ಅದ್ ಖುಷಿ ಕೊಡುತ್ತೆ. ನೆಕ್ಸ್ಟ್ ಲೈಫ್ ಏನ್ ಬೇಕು, ಯಾವ ತರ ಬೇಕು, ಒಂದ್ ರಿಲೇಶನ್ಶಿಪ್ ಬಿಲ್ಡ್ ಮಾಡೋದ್ ಹೇಗೆ, ಬಿಸ್ನೆಸ್ ಮಾಡೋದ್ ಹೇಗೆ, ಹೇಗ್ ಮಾತಾಡೋದು, ವೇ ಆಫ್ ಟಾಕಿಂಗ್, ಯಾವ ತರ ಗ್ರಾಟಿಟ್ಯೂಡ್ ಆಗಿರ್ಬೇಕು, ಬಜೆಟ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, B2B business ಅಂದ್ರೆ ಏನು, B2C business ಅಂದ್ರೆ ಏನು, ರೆಫರೆನ್ಸ್ ಬಿಸ್ನೆಸ್ ಅಂದ್ರೆ ಏನು, ನಮ್ಮ ಅವರ ಮಧ್ಯೆ ಹೆಂಗ್ ಕನೆಕ್ಟ್ ಆಯ್ತು. ಟೆನ್ ಡೊಕೋರ್ ಕೇಟರಿಂಗ್ ಇಂಡಿಯಾ ಅಂತ ನಾವು ಎಕ್ಸ್ಪೋ ಮಾಡಿದ್ವಿ, ಅಲ್ಲಿಂದ ನಮ್ಗೆ ಶಿವಕುಮಾರ್ ಅವ್ರ ಪರಿಚಯ ಆಗಿದ್ದು, ದೊಡ್ಡ ಮನೆ events. ಈ ಎಲ್ಲಾ ಕ್ರೆಡಿಟ್ ಪ್ರಭು ಸರ್ ಹೋಗ್ಬೇಕು, Eagle Trade Fair founder sir. Thank you. ಈ live ಅಲ್ಲಿ ನಾನು ನಿಮ್ಗೆ thanks ಹೇಳ್ತೀನಿ. ನೀವೊಂದ್ ಎಕ್ಸ್ಪೋ ಆರ್ಗನೈಸ್ ಮಾಡಿದ್ಕೆ ನನ್ಗೆ ಅವಕಾಶ ಕೊಟ್ರಿ, ಅಲ್ಲಿಂದ ಈ ಕನೆಕ್ಟ್ ಸಿಕ್ತು, ಅಲ್ಲಿಂದ ಈ ಸ್ಟೂಡೆಂಟ್ ಇಲ್ಲಿ ಬಂದಿದ್ದಾರೆ. ಪ್ರಭು ಸರ್ ನನ್ ಕನೆಕ್ಟ್ ಮಾಡಿದಾರು, Krishna sir TTH, Kumar sir TTH. So ಅವ್ರಿಗೂ thanks sir. ನೀವಿಬ್ರು ಎಕ್ಸ್ಪೋಗೆ ಕನೆಕ್ಟ್ ಮಾಡಿಲ್ಲ ಅಂದಿದ್ರೆ ನಾನು ಟೆನ್ ಡೋಕರ್ ಕೇಟರಿಂಗ್ ಇಂಡಿಯಾ ಮಾಡ್ತಿರ್ಲಿಲ್ಲ, ಅಲ್ಲಿಂದ ಶಿವರಾಜ್ ಸಿಗ್ತಿರ್ಲಿಲ್ಲ. ಶಿವರಾಜ್ ನನ್ನ ಕಂಟೆಂಟ್, ನಮ್ಮ ಇನ್ಸ್ಟಿಟ್ಯೂಟ್ ಕಂಟೆಂಟ್ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ಉದಯ್ ಅವರು ಅಡ್ಮಿಷನ್ ಆಗ್ತಿರ್ಲಿಲ್ಲ. ಈ ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ, ಈ ಕ್ಷಣಕ್ ಮಾತ್ರ ಅದ್.